ಕಮಲಾಪುರ ತಾಲೂಕಲ್ಲಿ ಬರ್ತಕ್ಕಂಥ ಚವ್ಹಾಣ್ ತಾಂಡ ಅಂತಕ್ಕಂಥ ಗ್ರಾಮ, ಕಮಲಾಪುರಲ್ಲಿ ಒಂದು 4-5 ಕಿಲೋಮೀಟ್ರ್ ಮ್ಯಾಗ ಇರ್ತಕ್ಕಂಥ ತಾಂಡ. ಆ ತಾಂಡದ ಪಾಪ ಒಬ್ಬ ಹೆಣ್ಮಗಳು ಇಲ್ಲಿ ಕಮಲಾಪುರ ಕೆಲ್ಸಿಗೆ ಬರ್ತಾಳೆ. ಕೆಲಸ ಮುಗಿಸ್ಕೊಂಡು ವಾಪಸ್ ಹೋಗ್ತಕ್ಕಂಥ ಸಂದರ್ಭ ಅಲ್ಲಿ ಇದ್ದಕ್ಕಂಥ ಒಬ್ಬ ರೌಡಿ ಶೀಟರಿಗೆ ಆಲ್ರೆಡಿ ಅವನ ಹೆಣ್ಮಗಳು ನಂಬರ್ ತೊಗೊಂಡು ಆಕಿನ ಕೂಡ ಫಾಲೋ ಮಾಡಿ ಆಕಿಗೆ ಅಡ್ಡ ತಿಡ್ಡ ಮಾತಾಡಿ, ಈಗಲೇ ಎಲ್ಲ ಕಡೆ ರೆಕಾರ್ಡಿಂಗ್ ಕೂಡ ಇದೆ, ನಂಬಲ್ಲಿ ಕೂಡ ಮೊಬೈಲ್ನಾಗ ರೆಕಾರ್ಡಿಂಗ್ ಬಂದಿದೆ. ಆಕೆ 3 ದಿನ ಹಿಡಿದು ಪಾಪ ಹೆಣ್ಮಗಳ ಸ್ಟೇಷನ್ಗೆ ಹೋಗಿ ಕೂಡ ದಿನ ಕುಂತರು ಕೂಡ ಇವತ್ತಿನ ತನಕ ಪೊಲೀಸ್ ಸ್ಟೇಷನ್ನಾಗ ಅಧಿಕಾರಿಗಳು ಅದು ಕಂಪ್ಲೀಟ್ ಮಾಡ್ಕೊಂಡಿಲ್ಲ, ಎಫ್ ಆರ್ನು ಕೂಡ ಮಾಡ್ಕೊಂಡಿಲ್ಲ. ಆ ಹೆಣ್ಮಗಳು ಸಂಬಂಧಿಕ ಆದಂಗಂತ ಒಬ್ಬ ಹುಡುಗ ಅನ್ಕರ ಹೋಗಿ ಯಾಕೆ ನಮ್ಮ ಅಕ್ಕನ ಜೊತೆ ಯಾಕೆ ಹಿಂಗೆ ಮಾತಾಡಿದಂತೆ ಸಚಿನ್ ಅಂತಕ್ಕಂಥ ಹುಡುಗ ಹೋಗಿ ಮತ್ತೆ ಅವ್ನಿಗೆ ಕೇಳಿದ್ರೆ ಮತ್ತು ಅವನಿಗೆ ಕೂಡ ಸಿಕ್ಕಂಗೆ ಹೊಡೆದ ಕೇಸಿಂದ ದವಾಖಾನೆದಾಗ ಕೂಡ ಅಡ್ಮಿಟ್ ಅದಾನ. ಆಲ್ರೆಡಿ MLC ಮಾಡ್ಕೊಂಡು FIR ಅದನ್ನು ಕೂಡ FIR ಮಾಡ್ಕೋತಿಲ್ಲ, ತಾಯಿನೂ ಹೆಣ್ಮಗಳು ಕೂಡ FIR ಮಾಡ್ಕೋತಾ ಇಲ್ಲ. ಪೊಲೀಸ್ ಸ್ಟೇಷನ್ದಾಗ ಹೋದ ಕೂಡಲೇ ಆಕಿಗೆ ಉಲ್ಟಾ ಧಮಕಿ ಹಾಕಿ ಅಂಜಿಕೆ ಹಾಕಿ ನೀನೇನಾರು ಕಂಪ್ಲೇಂಟ್ ಕೊಟ್ಟೆ ಅಂದ್ರೆ ನಿನಗೂ ಹೆಸರು ಹಾಕ್ತೀನಿ ಒಳಗೆ, ನಿನಗೂ ಜೈಲಿಗೆ ಕಳಿಸ್ತೀನಿ ಅಂತಕ್ಕಂಥ ಕೂಡ ಅಲ್ಲಿ ಪೊಲೀಸ್ ಸ್ಟೇಷನ್ ಈಗಲೇ ಕೂಡ ಅದು PS ಆಗಿರ್ಬೋದು, ಸರ್ಕಲ್ ಆಗಿರ್ಬೋದು, ಎಲ್ಲರೂ ಕೂಡ ಆಕಿಗೆ ಧಮಕಿ ಹಾಕಿ ವಾಪಸ್ ಕಳಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ ಅವರು. ಮತ್ತು ಕೋರ್ಟಿಗೆ ಹೋಗಿ ಸ್ಟೇ ಏನೋ ತೊಗೊಂಡು ಬಂದು ವಾಪಸ್ ಬಂದಿದ್ದಾನೆ. ಆಲ್ರೆಡಿ ಅವ್ನು ಏನೇ ವ್ಯವಹಾರ ಅದ ಅಂತಕ್ಕಂಥ ಕೂಡ ಈ ಪೂರ ತಾಲೂಕು ಜನಗಳಿಗೆ ಗೊತ್ತದ. ಅವ ಆಲ್ರೆಡಿ ರೌಡಿ ಶೀಟ್ರಿಗೆ ಕೂಡ ಎಲ್ಲರಿಗೂ ಅಧಿಕಾರಿಗಳಿಗೂ ಗೊತ್ತದ. ಮತ್ತೆ ಅಲ್ಲಿ ಇದಂತ ವಾಪಸ್ ಅವನಿಗೆ ಮತ್ತೆ ಬೇರೆ ಬೇರೆ ಲೀಡರ್ಗಳು ಪ್ರೆಷರ್ ಮಾಡಿಸಿ ಅದು ಮಾಡಿಸಿ ವಾಪಸ್ ಕೂಡ FIR ತೋಲಾರ್ತಕ್ಕಂಥ ಕೂಡ ಈ ಕೆಲಸ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ಎಲ್ಲರಿಗೂ ಕೂಡ ಗೊತ್ತಿದ್ದಂಥ ವಿಷಯ ಅದ. ಈಗ ಅಲ್ಲಿ ಕೂಡ ಈಗಾಗಲೇ ನಾನು SP ಗುರು ಮಾತಾಡಿದ್ದೀನಿ, ಪೊಲೀಸ್ ಸ್ಟೇಷನ್ದವನು ಮಾತಾಡೀನಿ. ಅದೇನಾರು FIR ಮಾಡ್ಕೊಳ್ಳಿಲ್ಲ ಅಂದ್ರೆ ಪೊಲೀಸ್ ಸ್ಟೇಷನ್ ಬಂದು 1000ಕ್ಕಿಂತ ಹೆಚ್ಚು ಜನಸಂಖ್ಯೆ ತೊಗೊಂಡು ಉಪವಾಸ ಸತ್ಯಾಗ್ರಹ ನಿಮ್ಮ ಸ್ಟೇಷನ್ ಎದುರು ಮಾಡ್ತೀನಿ ಅಂತ ಕೂಡ ಈಗಲೇ ಎಚ್ಚರಿಕೆ ಕೊಟ್ಟಿದ್ದೀನಿ. ಅದ್ರ ಬಗ್ಗೆ ಏನು ಮಾಡಿದ್ರೆ ಆ್ಯಕ್ಷನ್ ಆಗಬೇಕಲ್ಲ, FIR ಮಾಡ್ಬೇಕು. ಅದಕ್ಕೇನು ಅಧಿಕಾರಿ ಬಿಟ್ಟದ ಅವ ಯಾನನ ಏನನ ಅಂತಕ್ಕಂಥ ಕೂಡ ಅವ್ನ ಮ್ಯಾಗ ಏಸ್ FIR ಅವ ಇಲ್ಲಿ ತನಕ ಅವ್ನು ಏನದ ಅಂತಕ್ಕಂಥ ಕೂಡ ಈಗಲೇ ಪೊಲೀಸ್ ಸ್ಟೇಷನ್ ರೆಕಾರ್ಡ್ಸ್ ಇದೆ. ಅದ್ರ ಪ್ರಕಾರ ಇದ್ದರೂ ಕೂಡ ಇವ್ರು ಏನೋ ತನಿಖೆ ಮಾಡ್ತಾಯಿಲ್ಲ, ಅವ್ನ ಬಗ್ಗೆ FIR ಮಾಡ್ತಾಯಿಲ್ಲ. ಯಾಕೆ ಮಾಡ್ತಾಯಿಲ್ಲ ಅವನ ಬಗ್ಗೆ ಇವರು ಗೊತ್ತಾಗಬೇಕಲ್ಲ ನಮಗೆ. ಆ ಹೆಣ್ಮಗಳು ಪಾಪ 3 ದಿನ ಹಿಡಿದು ಸ್ಟೇಷನ್ಗೆ ಹೋಗಿ ಬರ್ತಾ ಇದ್ದಾಳೆ. ನಿನ್ನೆ ರಾತ್ರಿ 11 ತನಕ ಆಕಿ ಕೂಡ್ಸ್ಕೊಂಡು ವಾಪಸ್ ಕಳಿಸಿದ್ದಾರೆ. ಮತ್ತು ಮುಂಜಾನೆ ಬರ್ಲಿಕ್ಕೆ ಹೇಳಿ ಇವತ್ತು ಮುಂಜಾನೆ ಕರ್ಸ್ಕೊಂಡು ಕೂತ ನಾನೇ ಹೆಣ್ಮಗಳು ಡೈರೆಕ್ಟಾಗಿ ಮಾತಾಡಿದ್ದೀನಿ. FIR ತೊಗೋತಿಲ್ಲ ಅಂತಂದಳು. ಇವತ್ತು ಮತ್ತೆ ಆಕಿ ಕರೆಸಿ ಅಂಜಿಕೆ ಹಾಕೇಸಿಂದ ನೀ ಏನಾರು ಅವ್ರ ಮೇಲೆ FIR ಮಾಡಿದ ನಿನ್ನ ಮೇಲೆ FIR ಮಾಡ್ತೀನಿ, ನಿನಗೆ ಜೈಲಿಗೆ ಕಳಿಸ್ತೀನಿ ಅಂತಕ್ಕಂಥ ಕೂಡ ಆಕಿ ಧಮಕಿ ಹಾಕ್ತಾ ಇದ್ದಾರೆ. ಆಕೆ ಹೆಣ್ಮಗಳಂಜು ವಾಪಸ್ ಹೋಗಿದ್ದಾಳೆ. ಮತ್ತು ರಾಜಕೀಯ ಪ್ರೇರಿತವಾಗಿ ಇದ್ದಕ್ಕಂಥದ್ದು ಅದಕ್ಕೆ ಮಾಡ್ತಾಯಿಲ್ಲ ಅವರು. ರಾಜಕೀಯ ದಂಧೆ ಅನ್ಕೊಡದೆ ಒತ್ತಾಯ ಹಾಕಿ ಅವ್ನು ಕೂಡ ಯಾವುದೇ FIR ಮಾಡುವಂತಕ್ಕಂಥ ಕೂಡ ಕೆಲವು ಜನಗಳು ಕೂಡ ಒತ್ತಾಯ ಮಾಡ್ತಾಯಿದ್ದಾರೆ. ಅದ್ರ ಸಲಕ ಅಧಿಕಾರಿಗಳಲ್ಲಿ ಯಾವುದೂ ಕೂಡ ಆ್ಯಕ್ಷನ್ ತೊಗೊಂಡಿಲ್ಲ. ಈಗಲೇ ಇದು ಬಂತಕ್ಕಂಥ SP ಅವರಿಗೂ ಮಾತಾಡಿದ್ದೀನಿ, ಅದ್ರ ಬಗ್ಗೆ ಏನೂ ಆ್ಯಕ್ಷನ್ ಆಗಲಿಲ್ಲ ಅಂದ್ರೆ ಮುಂದಿನ ಕಾರ್ಯಕ್ರಮ ನಾನು ಏನು ಮಾಡಬೇಕು ಮಾಡ್ತೀನಿ ಅಂತಕ್ಕಂಥ ಹೇಳಕ್ಕೆ ಬಯಸ್ತಾ ಇದ್ದೇನೆ.